MB Patil ಕೂಡ ಇದ್ರು ನನ್ನ ಜೊತೆನಲ್ಲಿ, ಕೊಟ್ಟಿದೀವಾ ಇಲ್ವಾ? ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ಟೀಕೆ ನಂದೇನ್ ತಕರಾರಿಲ್ಲ, ಟೀಕೆ ಮಾಡೋಕ್ಕೆ ಎಲ್ರಿಗೂ ಹಕ್ಕಿದೆ, ಮಾಡಲಿ. ಆದರೆ ವಸ್ತುನಿಷ್ಠವಾಗಿರ್ಬೇಕು ಟೀಕೆ. ನಿಮ್ಮ ವರದಿನೂ ಕೂಡ ವಸ್ತುನಿಷ್ಠವಾಗಿರ್ಬೇಕು. ವಸ್ತುನಿಷ್ಠವಾಗಿ ಇಲ್ದೇನೆ ಈ ಊಹಾ, ಇತ್ತೀಚಿನ ದಿನಗಳಲ್ಲಿ ಈ ಊಹಾ ಮಾಧ್ಯಮ ಪ್ರಾರಂಭ ಆಗ್ಬಿಡುತ್ತೆ. ಒಂದು ಘಟನೆ ನಡೆದಿರ್ತದೆ, ಆ ಘಟನೆ ಸತ್ಯದಿಂದ ಕೂಡಿರ್ತಕ್ಕಂಥ ವರದಿಯನ್ನ ಮಾಡಬೇಕು. ಓಕೆ, ಆ ಘಟನೆ ನಡೆದಿದ್ರೆ ಏನ್ ನಡೆದಿದೆ, ಏನ್ ಮಾಡಬೇಕು, ಏನ್ ಮಾಡಬಾರ್ದಾಗಿತ್ತು, ಅದಕ್ಕೆ ಏನ್ ಪರಿಹಾರ ಅಂತಕ್ಕಂಥದ್ದನ್ನ ಹೇಳಿದ್ರೆ ಬಹಳ ಸಂತೋಷ. ಆದ್ರೆ ಊಹೆ ಮಾಡ್ಕೊಂಡು ಬರೀಬಾರ್ದು, ಇದು ಅಪಾಯಕಾರಿ ಬೆಳವಣಿಗೆ. ವೆರಿಫೈ ಮಾಡಬೇಕು, ಅದು ಸತ್ಯನಾ ಇಲ್ವಾ, ಅಥವಾ ಸತ್ಯಕ್ಕೆ ಹತ್ರವಾಗಿದೆಯಾ. ನಾನು ಯಾವತ್ತೂ ಕೂಡ ಇವತ್ತಿನವರೆಗೆ, ನಾನು ಮುಖ್ಯಮಂತ್ರಿಯಾಗಿ ಇವತ್ತಿನವರೆಗೆ ಒಂದು ದಿನ ನಮ್ಮ ಸರ್ಕಾರದ ಮೇಲೆ ಯಾಕೆ ಹಿಂಗ್ ಬರೆದ್ರಿ ಅಥವಾ ನನ್ನ ಮೇಲೆ ಯಾಕೆ ಹಿಂಗ್ ಬರೆದ್ರಿ ಅಂತ ಯಾವ ಪತ್ರಿಕೆಯವ್ರಿಗೂ ಕೂಡ, ಯಾವ ಟಿವಿ ಚಾನೆಲ್ನವ್ರಿಗೂ ಕೂಡ ಕೇಳಿಲ್ಲ, ಕೇಳೋದು ಇಲ್ಲ. ಆದ್ರೆ ನಿಮ್ಮಿಂದ ಏನಪ್ಪ ನಿರೀಕ್ಷೆ ಮಾಡ್ತೀನಿ ಅಂತಂದ್ರೆ, ಸತ್ಯ ಬರೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ, ನಂಬರ್ 1. ನಂಬರ್ 2, ಸತ್ಯಕ್ಕೆ ಹತ್ರ ಇರ್ತಕ್ಕಂಥ ಅಥವಾ ಗಾಳಿ ಸುದ್ದಿಗಳ ಮೇಲೆ ಬರೀಬಾರದು, ಊಹೆಗಳ ಮೇಲೆ ಬರೀಬಾರದು ಅಂತಕ್ಕಂಥದ್ದನ್ನ ನಾನು ನಿಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಮಾಧ್ಯಮದವರು ಇರಲೇಬೇಕು, ಯಾಕಂತಂದ್ರೆ ಇವತ್ತು ಸಂವಿಧಾನ ಯಶಸ್ವಿ ಆಗ್ಬೇಕಾದ್ರೆ, ಪ್ರಜಾಪ್ರಭುತ್ವದ ಆಶಯಗಳು ಯಶಸ್ವಿ ಆಗ್ಬೇಕಾದ್ರೆ, ಮೌಲ್ಯಗಳು ಯಶಸ್ವಿ ಆಗ್ಬೇಕಾದ್ರೆ ಪತ್ರಿಕಾ ಮಾಧ್ಯಮದವರು ಇರಲೇಬೇಕು. ಅವರು ಇದ್ದಾಗ ಮಾತ್ರ ಇವೆಲ್ಲ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ನಾವು ತಪ್ಪು ಮಾಡಿದ್ರೆ ತಪ್ಪು ಅಂತ ತಪ್ಪು ಮಾಡಿದ್ದೀರಿ ಅಂತ ಬರೀರಿ, you no objection, because ನಿಮಗೆ ಈ ಪತ್ರಿಕಾ ಸ್ವಾತಂತ್ರ್ಯ ಇದೆ, ಸಂವಿಧಾನದಲ್ಲಿ ಅವಕಾಶವನ್ನ ಮಾಡಿಕೊಟ್ಟಿದೆ. ಇದು ಪತ್ರಿಕೋದ್ಯಮ ಇದೆಯಲ್ಲ, ಇದು ಒಂದು ಪವಿತ್ರವಾದಂಥ ವೃತ್ತಿ, ಪವಿತ್ರವಾದಂಥ ವೃತ್ತಿ. ನೀವು ಜನರನ್ನ ಜಾಗೃತಿಗೊಳಿಸ್ತಕ್ಕಂಥವ್ರು, ಸರ್ಕಾರವನ್ನ ಜಾಗೃತಿಗೊಳಿಸ್ತಕ್ಕಂಥವ್ರು, ಜನರ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು.
ಜನರ ಧ್ವನಿಯಾಗಿ. ಇವತ್ತು ಸಮಾಜದಲ್ಲಿ ಅಸಮಾನತೆ ಇದೆ. ಯಾಕೆ ಅಸಮಾನತೆ ಉಂಟಾಗಿದೆ? ಕಾರಣ ಏನು? ಇದನ್ನು ಬದಲಾವಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋರು ಯಾರು? ಇದನ್ನ ವ್ಯವಸ್ಥೆಯ ಪರವಾಗಿರ್ತಕ್ಕಂಥವ್ರು ಯಾರು? ಇದನ್ನ ಜನರ ಮುಂದೆ ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಮನಸ್ಸಾಕ್ಷಿ ಅಂತಕ್ಕಂಥದ್ದು ಒಂದು ಇದೆಯಲ್ಲ, ಆ ಮನಸ್ಸಾಕ್ಷಿಗೆ ತಕ್ಕಂತೆ ನಮ್ಮ ವರದಿಗಳು ಬಂದ್ರೆ, ಮಾಧ್ಯಮದವರು ವರದಿ ಮಾಡಿದ್ರೆ ಅದಕ್ಕಿಂತ ಸಮಾಜಕ್ಕೆ ಉತ್ತಮವಾದಂಥ ಸೇವೆ ಬೇರೊಂದಿಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ. ಅದಕ್ಕಿಂತ ಇನ್ನೊಂದಿಲ್ಲ. ಈಗ ಸುದ್ದಿಗಳನ್ನ ವೈಭವೀಕರಿಸ್ಬಿಡೋದು, ವೈಭವೀಕರಿಸೋದು, ಆಮೇಲೆ ಮೂಢನಂಬಿಕೆಗಳನ್ನ ಅದನ್ನ ಬೆಂಬಲಿಸೋದು. ಈಗ ನನಗೆ ಒಂದ್ಸಾರಿ ಕಾರ್ನಲ್ಲಿ ಯಾವುದೋ ಒಂದು ಟಿವಿ ಚಾನೆಲ್ ಅಲ್ಲಿ ನೋಡಿದೆ ನಾನು, ಗೊತ್ತಿಲ್ಲ ನನಗೆ ಯಾವ ಟಿವಿ ಚಾನೆಲ್ ಯಾವುದೋ ಮರ್ತ್ಬಿಟ್ಟಿದ್ದೀನಿ. ಕಾಗೆ ನಮ್ಮ ಕಾರ್ನ ಕನ್ನಡಿ ಮೇಲೆ ಕೂತ್ಬಿಟ್ಟಿತ್ತು. ಅದು ಯಾಕೆ ಕೂತಿತ್ತೋ ಏನ್ ಕತೆನ ಪಾಪ, ಅದ್ರ ಕತೆ ಗೊತ್ತಿಲ್ಲ ನನಗೆ. ಕೂತ್ಬಿಟ್ಟಿತ್ತು. ಇಬ್ಬರು ಜ್ಯೋತಿಷಿಗಳು ನಮ್ಮ ಟಿವಿನಲ್ಲಿ ಏನಂತ ಚರ್ಚೆ ನಡೀತಾ ಇದೆ ಅಂತಂದ್ರೆ, ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ, ಈಗಲಲ್ಲ, ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಏನಂತ ಚರ್ಚೆ ನಡೀತಾ ಇದೆ ಅಂತ ಚರ್ಚೆ ನಡೀತು ಅಂತಂದ್ರೆ, ಸಿದ್ದರಾಮಯ್ಯನವರು ಬಹುಶಃ 2016 ಇರಬೇಕು ಅಂತ ಅನ್ಸುತ್ತೆ, 2016 ಬಜೆಟ್ ಮಂಡ್ಸಕ್ಕಿಂತ ಮುಂಚಿತವಾಗಿ ರಾಜೀನಾಮೆ ಕೊಟ್ಬಿಡ್ತಾರೆ ಅಂತ ಒಬ್ರು ಪುರೋಹಿತ್, ಒಬ್ರು ಜ್ಯೋತಿಷಿಗಳು. ಇನ್ನೊಬ್ರು ಜ್ಯೋತಿಷಿಗಳು ಬಜೆಟ್ ಮಂಡಿಸ್ತಾರೆ, ಬಜೆಟ್ ಮಂಡಿಸಾದ್ಮೇಲೆ ರಾಜೀನಾಮೆ ಕೊಟ್ಬಿಡ್ತಾರೆ ಅಂತ. ಎರಡೂ ಸುಳ್ಳಾಗ್ಬಿಟ್ವಲ್ಲ. ನಾನು 18ರವರೆಗೂ ಚೀಫ್ ಮಿನಿಸ್ಟರ್ ಆಗಿ ಇದ್ದೆ. 16ರಲ್ಲಿ ಹೇಳಿದ್ದು, ಇನ್ನು ಬಜೆಟ್ ಮಂಡಿಸೋಕ್ಕಿಂತ ಮುಂಚಿತವಾಗಿ 16ರಲ್ಲಿ. ಇಂಥ ಮೂಢನಂಬಿಕೆಗಳನ್ನ, ಕಂದಾಚಾರಗಳನ್ನ ಬೆಂಬಲಿಸೋದು, ಅದನ್ನ ಏನ್ ಪ್ರಚಾರ ಮಾಡೋದು, ವೈಭವೀಕರಿಸೋದು, ಅದಕ್ಕೊಂದು ಅವಕಾಶ ಮಾಡಿಕೊಡೋದು ಪ್ರಚಾರ ಮಾಡಲಿಕ್ಕೆ. ಈ ತರದವರಿಂದ ಸಮಾಜದಲ್ಲಿ ಬದಲಾವಣೆ ಆಗುತ್ತಾ ಹೇಳಿ ನೀವೇ? ಸಮಾಜದಲ್ಲಿ ಬದಲಾವಣೆ ಆಗುತ್ತಾ?